ನಮಸ್ಕಾರ ವೀಕ್ಷಕರೇ, machimale YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಈಗ ಗಂಟೆ ಬಂದು ಬೆಳಗ್ಗೆ ಆರು ಇಪ್ಪತ್ತೈದು. ಬೆಳಗ್ಗೆ ಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಏನಪ್ಪ ಸ್ಪೆಷಲ್ ಅಂತ ಹೇಳಿ ನಿಮಗೆ ತಮ್ಲೈನ್ ನೋಡಿ ಗೊತ್ತಾಗಿರ್ಬೋದು. ಎಸ್, ಇವತ್ತು ನನ್ನ ಮಗನ ಮೂರನೇ ವರ್ಷದ birthday. ಅವನು ಭಾರಿ ಖುಷಿಯಲ್ಲಾಗಿದೆ ಇದ್ದಾನೆ. ನಮಗೆಲ್ಲ ಮೂರನೇ ವರ್ಷದಲ್ಲಿ ಬಹುಶಃ birthday ಅಂದರೆ ಎಂತ ಅಂತ ಗೊತ್ತೇ ಇರಲಿಲ್ಲ. ನಾನು ನನ್ನ ಅಮ್ಮನಲ್ಲೆಲ್ಲ ಕೇಳ್ತಿದ್ದೆ, ನಾವೆಲ್ಲ ಎಂತ ಮಾಡ್ತಿದ್ದೇವೆ ಅಂತ. ಆಗೆಲ್ಲ ದೊಡ್ಡ ಹೈಪೇ ಇರಲಿಲ್ಲ ಆ ಹ್ಯಾಪಿ birthday ಅಂತ. ಈಗ ಈಗಿನ ಜನ್ರೇಷನ್ಗೆ ಇಷ್ಟು ಸಣ್ಣ ಪ್ರಾಯದಲ್ಲಿ ನನ್ನ ಹ್ಯಾಪಿ birthday ನನ್ನ ಹ್ಯಾಪಿ birthday ಅಂತ ಕುಣಿತಾರೆ. ಬಹುಶಃ ಅದು ನಾವೇ ಕ್ರಿಯೇಟ್ ಮಾಡಿ ಕೊಟ್ಟದ್ದು ಅಂತಲೇ ಹೇಳಬಹುದು. ನಾನೇ ನನಗೆ ಒಂಥರ birthday ಆಚರಿಸೋದು ಅಂತ ಹೇಳಿದ್ರೆ ಖುಷಿ. ನನ್ನ ಮಗನಲ್ಲಿ ಯಾವತ್ತೂ ಹೇಳ್ತಾ ಇದ್ದೆ, ನಾಡಿದ್ದು ನಿನ್ನ birthday ಮಗ, ಆಚೆ ನಾಡಿದ್ದು ನಿನ್ನ birthday ಅಂತ. ಮತ್ತೆ ಸ್ಟೇಟಸಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ, ಅಲ್ಲಿ ಇಲ್ಲಿ ಎಲ್ಲ ಕಡೆ ಎಲ್ಲರದ್ದು ಹ್ಯಾಪಿ birthday ಅಂತ ಸ್ಟೇಟಸ್ ಕಾಣೋದು, cake ಕಟ್ ಮಾಡೋದು ಎಲ್ಲ ಕಾಣ್ತದಲ್ಲ. ಸೊ ಅವನಿಗೆ ಸಹ ಅದು ತಲೆಯಲ್ಲಿ ಕೂತು ಬಿಟ್ಟಿದೆ. ಅವನಿಗೆ ಅಂತಲ್ಲ, ಈಗಿನ ಎಲ್ಲ ಜನ್ರೇಷನ್ಗೆ ಸಹ ಈ ಏಜಲ್ಲೇ birthday ಅಂತ ಹೇಳೋದು ಸ್ಪೆಷಲ್. ಅದು ಏನು ಅಂತ ಗೊತ್ತಿಲ್ಲದಿದ್ರು ಆ ನನ್ನ ಹ್ಯಾಪಿ birthday ಅಂತ ಹೇಳ್ತಾ ಇರ್ತಾರೆ. ಸೊ ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಹ್ಮ್ ನಿಮಗೆ ಉಫ್ ಅಂತ ಶಬ್ದ ಕೇಳ್ತಿರ್ಬಹುದು ನೋಡಿ. ಅಲ್ಲಿ ನನ್ನ ತಮ್ಮ ಬಲೂನ್ ಊದ್ತಾ ಇದ್ದಾನೆ. Hi,
Good morning.
Good morning. ಮತ್ತೆ ಏನು ಅಂತ ಹೇಳಿದ್ರೆ, ಅವನಿಗೆ ಇವತ್ತು ಎಕ್ಸಾಮ್ ಉಂಟು. ಎಕ್ಸಾಮ್ ಮುಗಿಸಿ ಬಂದ ನಂತರ ನಮ್ದು ಏನಿದ್ರು celebration ಮೋಡ್ ಸ್ಟಾರ್ಟ್ ಆಗೋದು. ಯಾಕೆಂತ ಹೇಳಿದ್ರೆ ಇವತ್ತು cake ತರೋದು ಅವನೇ. ಏ ಸೊ ಅವನ್ ಸಹ ವೇಟಿಂಗ್. ಇವತ್ತು ಸ್ಪೆಷಲ್ ಆಗಿ ನಾವು ಕೇಕನ್ನು ಪ್ರಿಪೇರ್ ಮಾಡ್ಲಿಕ್ಕೆ ಹೇಳಿದ್ದೇವೆ. ಯಾವ ಥೀಮ್ ಅಂತ ನಾನು ನಿಮಗೆ ಮುಂದೆ ತೋರಿಸ್ತೇನೆ. ಸೊ ಅವನು ಬಲೂನ್ ಊದ್ತಾ ಇದ್ದಾನೆ. ನಾನಷ್ಟು ಎಕ್ಸ್ಪರ್ಟ್ ಅಲ್ಲ ಬಲೂನ್ ಊದ್ಲಿಕ್ಕೆ. ನಾನು ಮಾತಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿ ಈಗ ಎರಡು ನಿಮಿಷ ಮೇಲಾಯ್ತು ನೋಡಿ. ಅವನಾಗ ಆಲ್ರೆಡಿ ನಾಲ್ಕು ಬಲೂನ್ ಊದಿದ. ನನಗೆ ಅಷ್ಟು ಊದ್ಲಿಕ್ಕೆ ಆಗೋದಿಲ್ಲ, ಸ್ವಲ್ಪ ನಿಧಾನ ನಾನು. ಇನ್ನು ನಾನು ಜಾಯಿನ್ ಆಗ್ಬೇಕಷ್ಟೇ ಬಲೂನ್ ಊದ್ಲಿಕ್ಕೆ. ಯಾಕೆ ಇಷ್ಟು ಬಲೂನ್ ಬೆಳಗ್ಗೆ ಬೆಳಗ್ಗೆ ಊದ್ತಾ ಇದ್ದೇನೆ ಅಂತ ಹೇಳಿದ್ರೆ ನೋಡಿ. ಅದಕ್ಕಿಂತ ಮುಂಚೆ ನೀವು ಯಾರಾದರೂ ಈ ಚಾನೆಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ, ಇನ್ನೊಬ್ಬರಿಗೆ ಶೇರ್ ಮಾಡೋದನ್ನು ಮರಿಬೇಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡೋದನ್ನ ಮರಿಬೇಡಿ.
ಬಲೂನ್ ಊದ್ಲಿಕ್ಕೆ ಆಗುತ್ತಿಲ್ಲ ಅಂತ ಹೇಳುವವರಲ್ಲಿ ಬಲೂನ್ ಊದ್ತಿದ್ದಾರೆ.
ನಿನ್ನಷ್ಟು ಫಾಸ್ಟ್ ಓದ್ಲಿಕ್ಕೆ ಆಗ್ತಾ ಇಲ್ಲ ಮರೆಯ. ನೋಡು, ಸ್ಲೋ ಆಗಿ ಇಷ್ಟು ಒಂದು ಬಲೂನ್ ಆಯ್ತು ಅಷ್ಟೇ. ಈಗ ನಿನ್ನದು ನೋಡು, ಐದು ಬಲೂನ್ ಆಯ್ತಲ್ಲಿ. ಒಂದು, ಎರಡು, ಮೂರು, ನಾಲ್ಕು, ಐದು ಬಲೂನ್ ಆಯ್ತು.
ಹ್ಮ್
ನಾನು ನೋಡು ಒಂದೇ ಆದದ್ದು ಇನ್ನೂ ಸಹ.
ನೀನು ಐದು ಗಂಟೆಗೆ ಎದ್ದು ಶುರು ಮಾಡ್ಬೇಕಿತ್ತು.
ಹಾ,
ಒಂದೇ ಅಲ್ಲಿಗೆ
ಮಲಗುವಾಗಲೇ ಹನ್ನೆರಡು ಗಂಟೆಗಿದೆ. Puttur ಜಾತ್ರೆ ಬೇರೆ ಏಪ್ರಿಲ್ ಹದಿನೇಳು, ನಮಗೆ ಅದೊಂದು ಸ್ಪೆಷಲ್. ಹೋಗ್ಲಿಕ್ಕಾಗದಿದ್ರೆ ಏನಂತೆ ಅಂತ ಲೈಟ್ ನೋಡ್ಕೊಂಡು ಕೂತಿದ್ದೆ. ಕಷ್ಟದಲ್ಲಿ ಇದ್ದದ್ದು ಮಗನ birthday ಅಂತ ಹೇಳಿ. ಅಂದ ಹಾಗೆ ನಾನು ತಾಯಿ ಮನೇಲಿದ್ದೇನೆ. ತಾಯಿ ಮನೆ ಅಂತ ಹೇಳಿದಾಗ ಕೇಳ್ಬೇಕಾ, ನಿನಗೆಂತ ಗೊತ್ತು ಹೆಣ್ಣು ಮಕ್ಳ ಕಷ್ಟ, ನಿದ್ದೆ ಕಷ್ಟ, ಎರಡು ಮಕ್ಳಿದ್ದಾರೆ ಮಾರಾಯ.
ನಾನು ಸಹ ಹನ್ನೆರಡುವರೆ ಆಗಿದೆ ಮಲಗುವಾಗ.
ಹೌದು, ನಿನಗೆ ಎಕ್ಸಾಮ್ ಇತ್ತಲ್ಲ.
ಹ್ಞೂ,
ಹ್ಮ್ ಆಗ್ಲಿ, ಆಲ್ the best ಎಕ್ಸಾಮಿಗೆ.
ಅಷ್ಟು thank you.
Okay, ಇನ್ನು ಅಳಿಯನ birthday ಅಂತ ಹೇಳಿ ಅದನ್ನೇ ಬರ್ದು ಬರ್ಬೇಡ.
ಹಾಂ
ಬಾಬಾ ಊದು ಬೇಗ.
ಹಾಂ, ನೀನು ಜೊತೆಗೆ ಹೋಗೋಣ ಮಗ ಕಾಲೇಜಿಗೆ.
ಹಾಂ, ಎಂಟು ಗಂಟೆ ಹೋಗ್ತದೆ.
ಹಾ ಅಮ್ಮ ಹೇಗೆ ಬಂದಿದೆಲ್ಲ, ಒಂದು ನಾಲ್ಕು ಬಲೂನ್ ಊದಿ ಕೊಡು ಬಾಬಾ.
ನನಗೆ ನೀರು ಹಿಡಿಲಿಕ್ಕೆ ಉಂಟು, ಪಾಯಸ ಮಾಡ್ಲಿಕ್ಕೆ ಉಂಟು.
ಹಾ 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 ಆಯ್ತು, ಹಾಗಾದ್ರೆ ಪುಳ್ಳನ ಬರ್ತದೆ, ನಾಲ್ಕು ಬಲೂನ್ ಊದಿ ಕೊಡು ಬಾಬಾ.
ಉಳ್ಳಾನ birthday ಅಲ್ಲ ಇವತ್ತು, ಆಗ ಪಾಯಸ ಮಾಡಬೇಕು ನನಗೆ. ಅದು ಆಗುದಿಲ್ಲ ನನ್ನಿಂದ, ನಾನು ಹೋಗ್ತೇನೆ.
ಹಾ ಹಾ ನೋಡಿ, ಇವರು ಸುಮ್ಮನೆ ಒಂದು ಮಗನನ್ನು ವಿಚಾರಣೆಗೆ ಬಂದದ್ದು. ನನ್ನ ಲಾಸ್ಟ್ ಬ್ಲಾಗಲ್ಲಿ ಹೇಳಿಲ್ವಾ, ಪ್ರೀತಿಯ ಮಗನನ್ನು ವಿಚಾರಿಸ್ಲಿಕ್ಕೆ ಬರುದವ್ರು ಆಗಾಗ. ಊದು ಊದು ಊದ್ತಾ, ಅದು ಕೈ ತೊಳಿತಾ ಇರಿ ತೊಳಿತಾ ಇರಿ ಅಂತ ಹೇಳಿದಾಗೆ ಬಲೂನ್ ಊದ್ತಾ ಇರಿ ಊದ್ತಾ ಇರಿ ಅಂತಾಗಿದೆ ಅವನ ಪರಿಸ್ಥಿತಿ.
ದಿಕ್ಕೆ ಗಾಳಿ ಊದಿದಿ, ನನ್ನ ಗಾಡಿ ಹೋಗ್ತಾ ಉಂಟು.
ಯಾಕೆ ಇಷ್ಟೊಂದು ಬಲೂನ್ ನೋಡಿ ಅಂತ ಹೇಳಿದಲ್ಲ, ಇದಕ್ಕೆ ನೋಡಿ ಅವನಿಗೆ ಬಲೂನ್ಸ್ ಅಂದರೆ ತುಂಬ ಇಷ್ಟ. ಹಾಗಾಗಿ ಅವನು ಏಳುವಾಗ ಅವನ ಸುತ್ತ ಬಲೂನ್ ಇರಬೇಕು, ಅವನಿಗೆ ಖುಷಿ ಆಗಬೇಕು ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ನಾನು ಮತ್ತು ತಮ್ಮ ಸೇರಿ ಇಷ್ಟು ಬಲೂನನ್ನು ಊದಿ ಅವನ ಸುತ್ತ ಇಲ್ಲಿ ಹಾಕ್ತಾ ಇದ್ದೇವೆ.
ಯಾವ್ದಾದ್ರು ಟಿಬ್ ಅಂತ ಹೇಳ್ಬೇಕು.
ಯಾವುದಾದ್ರು ಒಂದು ಡಿಬ್ಬ ಹೇಳಿದರೆ ಈಗ ಗಮ್ಮತ್ತಾಗ್ತದೆ. ನಮ್ಮ ಪುಟ್ಟಕ್ಕ ಕೂಡ ಅಲ್ಲಿ ಅವಳ ಮೇಲೆ ಸಹ ಹೋಗಿದೆ ಬಲೂನು, ಅವಳು ಸಹ ಕೈ ಕಾಲು ಬಡಿಯುವಾಗ ಟಣ ಟಣ ಹಾರ್ತಾ ಉಂಟು. ಇಲ್ಲಿ ಊದಿಡ್ಬೋದಿತ್ತು, ಆದರೆ ಅವರು ನಾವು ಗಾಳಿ ಹಾಕುವಾಗ ಎದ್ರೆ ಅಂತ ನಮಗೆ. ಪುಟ್ಟಕ್ಕನ ಕಾಲ ಮೇಲೆ ಹೋಗಿ ಕೂತಿತ್ತು ಪುನಃ ಬಲೂನು. ಇನ್ನು ಮಾವ ಉಪದ್ರ ಮಾಡೋದು ನೋಡಿ, ಇಲ್ಲಿ ಇದ್ದ ಬಲೂನನ್ನೆಲ್ಲ ಅವನ ಮೇಲೆ ಹಾಕ್ತಿದ್ದಾನೆ.
ಕಾಲೇಜಿಗೆ ಹೋಗ್ತೇನೆ.
ಎಂತ?
ನಾನು ಎಬ್ಬಿಸಿ ಕಾಲೇಜಿಗೆ ಹೋಗ್ತೇನೆ.
ಹ್ಞೂ, ಕಾಲೇಜಿಗೆ ಒಟ್ಟಿಗೆ ಕಳಿಸ್ಲಿಕ್ಕುಂಟು. ನನ್ನ ಮಗ ಯೂಶ್ವಲಿ ಏಳೋದು ಎಂಟು ಎಂಟೂವರೆಗೆ ಆಯಿತಾ. ಆದರೆ ಇವತ್ತು ನನಗೆ ಕ್ಯೂರಿಯಾಸಿಟಿ ತಡೀಲಿಕ್ಕಾಗ್ತಾ ಇಲ್ಲ, ಅವನ ಎಕ್ಸೈಟ್ಮೆಂಟ್ ಎಲ್ಲ ಹೇಗಿರಬಹುದು ಅಂತೇಳಿ. ಹಾಗೆ ಇಲ್ಲಿ ಅವನು ಏಳೋಕ್ಕಿಂತ ಮುಂಚೆ ನಾವು ಎಬ್ಬಿಸ್ತಾ ಇದ್ದೇವೆ. ನಾನು ಆಗಲೇ ಹೇಳಿದಾಗೆ ಅವನಿಗೆ ಬಲೂನ್ಸ್ ಅಂದರೆ ಇಷ್ಟ. ಹಾಗಾಗಿ ಅವನು ಏಳುವಾಗ ಅವನ ಸುತ್ತ ಬಲೂನ್ಸ್ ಇಟ್ಟು ಅವನನ್ನೊಂಥರ celebration ಮೂಡಿಗೆ ಕರ್ಕೊಂಡು ಹೋಗಬೇಕು ಅಂತ ನನಗಿತ್ತು. ಮತ್ತು ನಮ್ಮ ಇಷ್ಟದ ಹಾಗೆ ಸೆಲೆಬ್ರೇಟ್ ಮಾಡಿದರೆ ಅವರೆಂತ ಖುಷಿ ಪಡ್ತಾರೆ ಅಲ್ವಾ? ಅವರ ಏಜಿಗೆ ತಕ್ಕ ಹಾಗೆ ಅವರಿಗೆ ಯಾವುದ್ರಲ್ಲಿ ಇಷ್ಟ, ಅವರಿಗೆ ಯಾವುದ್ರಲ್ಲಿ ಖುಷಿ, ಅದನ್ನೇ ನಾವು ಮಾಡಬೇಕಷ್ಟೇ ಅಲ್ವಾ? ಸೊ ನಾವು ಈ ಐಡಿಯಾ ಮಾಡಿದೆವು. ಇಲ್ಲಿ ನೋಡು. ಇನ್
ಎಂತ ಇದೆ?
ಪುಟ್ಟಕ್ಕಂಗೆ ಎಂತದ್ದು? ಎಂತ ಇದು ನೋಡಿಲಿ ಎದ್ದು ಎಂತ?
ಎಲ್ಲ ಬಿಟ್ಟು ನಿನ್ನೆ ಓದಿದ್ದ ನೋಡ್ಕೊಂಡು ಕೂತಿದ್ದಾನೆ.
ಎಷ್ಟಿತ್ತು ನೋಡು ಬಲೂನ್.
ನಾವಿಷ್ಟು ಕಷ್ಟಪಟ್ಟು ಓದಿ ಪ್ರಯೋಜನ ಎಂತ? ನಿನ್ನೆ ಓದಿದ ಬಲೂನ್ ಹುಡುಕಿಕೊಂಡು ಕೂತಿದ್ದಾನೆ ಅವನು. ಆ
ಅಯ್ಯ
ಎಂತ ಮಗ ಇದು? ಹ ಇದು ಎಂತ? ಆ? ಎಷ್ಟು ಬಲೂನ್ ಉಂಟು? ಆ ಹ್ಯಾಪಿ birthday, ಹ್ಯಾಪಿ birthday ಭಾರ್ಗವನಿಗೆ. ಸಾಕ ಬಲೂನು ಬೇಕಾ? ಇನ್ನು ಬೇಕಾ? ಖುಷಿ ಆಯ್ತಾ? ಆ ಖುಷಿ ಆಯ್ತಾ? ಏ
ಇದೆಂತ ಇದೆ?
Thank you ಹೇಳು ಮಾಮನಿಗೆ.
Welcome.
ದೊಡ್ಡ ಕೇಳು, thank you ಹೇಳಿ. ಹೋ ಹಾ ಹಾ.
ಅದು ಡಿಬ್ಬ ಹೇಳ್ಬೇಕೀಗ, ಕಾಮಿಡಿ ಆಗ್ತದೆ. ಇನ್ ಇಂದೆನ್ನ birthday ಮತ್ತೆ
ಇಲ್ಲಿ ಎನ್ನ birthday
ಅಲ್ಲ, ಇಂದೆನ್ನ birthday ನಿನ್ನದಲ್ಲ.
ಇನ್ನಲ್ಲ.
ನಿನ್ನದಲ್ಲ,
ಮತ್ತೆ ಯಾರದ್ದು?
ನಿನ್ನದು
ಅಲ್ಲ, ಅಮ್ಮನ birthday.
ಅಮ್ಮನ birthday ಅಲ್ಲ,
ಮತ್ತೆ
ಎನ್ನ birthday,
ಯಾರ birthday?
ಇನ್ನ birthday.
ಕೇಕ ಎಲ್ಲಿಂದ cake?
ಅಂಗಡಿಯಿಂದ cake ಕೊಟ್ಬಿಡು.
ಅಂಗಡಿಯಿಂದ cake ಹೇಳಿದ್ಯಾ ನೀನು?
ಹ್ಮ್.
ನಾನೇ ತಿಂದಿಕ್ಕೆ ಬರಕ್ಕಾದ್ರೆ
ತಿಂದಿಕ್ಕೆ
ಮತ್ತೆಂತ ಮಾಡಬೇಕು? ಸರಕ್ಕ ಸಟ್ಟಾಯ್ತು.
ತಂದೆಂತ ಮಾಡುದು ಮಗ?
ತಂದು ಕಟ್ಟು ಮಾಡಿ ತಿಂಬದು.
ಹ್ಮ್
ಯಾರು ಕಟ್ಟು ಮಾಡುದು?
ಅಮ್ಮ
ಅಮ್ಮನ birthday ಯಾರದ್ದು?
ಆನ್ ಕಟ್ ಮಾಡುದ ನೀನ?
ಅಲ್ಲಮ್ಮ
ಹಾ ಆಗ್ಬೋದು. ಅವನು ನನ್ನ birthday ಗೆ ಅವನಲ್ಲ cake ಕಟ್ ಮಾಡಿದ ಅಕ್ಷಯ, ಹಾಗೆ ಅವನ birthday ಗೆ ನಾನು cake ಕಟ್ ಮಾಡುದು ಈಗ.
ಹಾಂ ಸರಿ, ಟಾಟಾ.
ಹಾ ಸರಿ.
ಸೆಕೆಂಡ್ ಗುಡ್ ಮಾಮನ್. ಟಾಟಾ ಟಾಟಾ ಅಮ್ಮ, tata, thank you.
Bye, all the best. Cake
ಹಾಂ ಸರ್,
ಬಿಲ್ಲೆಲ್ಲ ತಗೊಂಡಿದ್ಯಲ್ಲ?
ಬಿಲ್ಲೆಲ್ಲ.
ಹ್ಞೂ ಸರಿ, ಬಾಯ್.
ಹಾ
ಅಬ್ಬ, ಭಾರಿ ಸ್ಟೈಲಲ್ಲೇ ಹೋಗ್ತಿದ್ದಾನೆ ಇವನು.
ತಿನ್ನೆಂತಾರು ಮತ್ತೆ ಅಪ್ಪಗ.
ಹ್ಮ್ ನೋಡಿ, ನಾನು ಹೇಳಿಲ್ವಾ? ನೋಡಿ, ಅವನಷ್ಟು ದೊಡ್ಡ ಆದ್ರೂ ಇವರು ಬಿಡುದಿಲ್ಲ. ಬಾಯ್ ಮಾವ.
ಹಾ
cake ಮಾವ ತರದಿದ್ರ
ತರದಿದ್ರೆ ಹೇಗೆ?
J C B J C B ಅಂತ ಹೇಳ್ತಿರ್ತಾನಲ್ಲ, ಸೊ ಇವತ್ತು ಫುಲ್ ಜೆ ಸಿ ಬಿದೆ ಥೀಮ್. ಈ ಥರ ಬಲೂನ್ ಒಂದು ಜೆ ಸಿ ಬಿದು ಕಂಡಿತ್ತು ನನಗೆ, ಮೀಶೋದಿಂದ ತರಿಸಿದ್ದಿದ್ದು.
ಹಾ
ಇದಕ್ಕಿನ್ನೂ ಗಾಳಿ ಹಾಕಬೇಕು, ಒಂದು ಸ್ಟ್ರಾ ಕೊಟ್ಟಿದ್ದಾರೆ.
ಹಾ ಗಾಳಿ ಹಾಕಿದ್ರು ನಾನು
ಎಲ್ಲಿ ಗಾಳಿ ಹಾಕುದು ಅಂತಲೇ ಕಾಣ್ತಾ ಇಲ್ಲಪ್ಪ ನನಗೆ.
ಅದು ಹೇಳುದು
ಹಾ ಖಂಡಿತ
ರೆಡಿ ಮಾಡ್ತದ ಮಗಳು.
ದೇಸಿ ಬಿ
ಓ
ನೋಡಿ, ಜೆ ಸಿ ಬಿ
ಆ ಒಕ್ಕುದು.
ಒಗ್ಗಲೆ
ಊಟ ಮಾಡುವ ತಾನ ಮತ್ತೆಲ್ಲ ಆಗ.
ಒಳ್ಳೇದುಂಟು ಪ್ರಾಡಕ್ಟ್, ಪರವಾಗಿಲ್ಲ.
ಅಮ್ಮ ಕತಾರಿತ
ಗಾಳಿ ಹಾಕಿದ ನಂತರ ಸ್ಟ್ರಾನ ಈ ಥರ ತೆಗೆದ್ರೆ ಆಯ್ತು, ಮತ್ತು ಗಾಳಿ ಹೋಗುದಿಲ್ಲ ಇದರಿಂದ.
ನಾನು ಕತಾರಿ.
ಬಟ್ ಇದನ್ನು ವಾಪಸ್ ಗಾಳಿ ತೆಗೆದಿಡ್ಲಿಕ್ಕೆ ಆಗ್ತದ ಮರ್ಸಿ ಅಂತ ನನಗೆ ಗೊತ್ತಿಲ್ಲ.
ಅಮ್ಮ ಅಮ್ಮ ಕತಾರಿ ಬೇಡ ಅಮ್ಮ.
ಒಳ್ಳೇದುಂಟು. ಅಂದ ಹಾಗೆ ಭಾರ್ಗವನ birthday ಕೇಕನ್ನು ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳಿದ ಹಾಗೆ ನಾವು ಆರ್ಡ್ರ್ ಮಾಡಿದ್ದು ಸೆವೆಂತ್ ಹೆವೆನ್ puttur ಇಂದ. ಇದು ಪ್ಯೂರ್ ವೆಜಿಟೇರಿಯನ್ cake ಇಲ್ಲಿ ಪ್ರಿಪೇರ್ ಮಾಡೋದು. ನಮಗೆ ಬೇಕಾದ ರೀತಿಯಲ್ಲಿ ಕಸ್ಟಮೈಸ್ ಮಾಡಿ ಕೊಡ್ತಾರೆ. ಪಾಪ ನನ್ನ ತಮ್ಮ ಸ್ಟೋರಿ ಬಿಡ್ತಿದ್ದ, puttur ಇಂದ ಇದನ್ನು ನಾನು ದೇವರ ಹಾಗೆ ಹೊತ್ತುಕೊಂಡು ಬಂದಿದ್ದೇನೆ ಅಂತ ಹೇಳಿ. ಆ ರಶ್ ಬಸ್ಸಿನಲ್ಲಿ, ಅದು ಬೇರೆ puttur ಇಂದ uppinangadyಗೆ ಬರುವ ರೋಡು, ಅಂದರೆ uppinangadyಯಿಂದ putturಗೆ ಹೋಗುವ ರೋಡು ಗಡ ಗಡ ಫುಲ್ ರಿಪೇರಿ ಆಗುವ ಹಂತದಲ್ಲಿ ಉಂಟು, ಅಂದರೆ ರಿಪೇರಿ ಆಗ್ತಾ ಉಂಟು. ಸೊ ಆ ರೋಡಲ್ಲಿ ಪಾಪ ಆ ರಶ್ ಬಸ್ಸಲ್ಲಿ ಅದನ್ನು ದೇವರ ಥರ ಹಿಡ್ಕೊಂಡು ಬಂದಿದ್ದಾನೆ. ನಮಗೆ ಕೇಕನ್ನು ನೋಡೋದಕ್ಕೆ ಕುತೂಹಲ ಎಷ್ಟಿತ್ತು, ಅದಕ್ಕಿಂತ ಜಾಸ್ತಿ ಅವನಿಗೆ ಅದನ್ನು ಓಪನ್ ಮಾಡುವ ಕುತೂಹಲ ಮತ್ತು ಭಯ ಇತ್ತು, ಎಲ್ಲಿ ಡ್ಯಾಮೇಜ್ ಆಗಿದೋ ಅಂತ ಹೇಳಿ. ದೇವರ ದಯೆಯಿಂದ, ಆ ಮಹಾಲಿಂಗೇಶ್ವರನ ದಯೆಯಿಂದ ಕೇಕನ್ನು ಚಂದ ಇತ್ತು, ಎಲ್ಲಿ ಕೂಡ ಡ್ಯಾಮೇಜ್ ಆಗಲಿಲ್ಲ. ಡ್ಯಾಮೇಜೇ ಆಗಲಿಲ್ಲ ಅಂತ ಹೇಳೋದಕ್ಕೆ ಒಂದು ಜೆಮ್ಸ್ ಕೆಳಗೆ ಬಿದ್ದಿತ್ತು, ಪರವಾಗಿಲ್ಲ, cake ಚಂದ ಇತ್ತು. ಅಂದ ಹಾಗೆ ನಮ್ಮ ಈ ಕೇಕಿನ ಡಿಸೈನ್ ನಾವು jcb ಥೀಮಾಗಿ ಬೇಕು ಅಂತ ಹೇಳಿದ್ದೇವೆ. ಯಾಕಂತ ಹೇಳಿದ್ರೆ ದೊಡ್ಡ jcb ಪ್ರಿಯ ನಮ್ಮ ಮಗ, ಹಾಗಾಗಿ ಆ J C B balloon, J C B, ಆಮೇಲೆ jcb ಬಣ್ಣದ ಬಟ್ಟೆ, ಹಾಗೆ cake ಕೂಡ jcb theme ಮಾಡಿದ್ದೆವು. ಹಾಗೆ ಇದೀಗ birthday celebration ಮಾಡ್ತಾ ಇದ್ದೇವೆ. ವಾಯ್ಸ್ ಓವರ್ ಯಾಕೆ ಕೊಡ್ತಾ ಇದ್ದೇನೆ ಅಂತ ಹೇಳಿದರೆ, ನನ್ನ ಮಗಳು ರಾಗ ಎಳಿಲಿಕ್ಕೆ ಶುರು ಮಾಡಿದ್ಲು, ಹಾಗಾಗಿ ವಾಯ್ಸ್ ಓವರ್ ಕೊಡ್ತಾ ಇದ್ದೇನೆ.
ಇಲ್ಲ, ಆಯ್ತು, ಹಾ, ಬರ್ತದೆ.
Happy birthday
To you, happy birthday to you Bhargava, happy birthday to you.
birthday Bhargava. J C B ತುಂಟು J C B.
Cake cut ಮಾಡೋದು ಇಷ್ಟ ಅಲ್ಲ ಅಂತ ಹೇಳಿಕೊಂಡು ಇಲ್ಲಿ ಅವನಪ್ಪ ಕೇಕನ್ನು ಎಲ್ಲ ಭಾಗದಿಂದಲೂ ಕಟ್ ಮಾಡಿಸ್ತಾ ಇದ್ದಾರೆ. ಅದಾದ ನಂತರ ನಾವು ಅವನಿಗೆ, ನಾನು ಮತ್ತು ನನ್ನ ಗಂಡ ಕೇಕನ್ನೆಲ್ಲ ತಿನ್ನಿಸಿದೆವು. ತಿನ್ನಿಸಿ ಆದ ನಂತರ ಆ ಜೆ ಸಿ ಬಿಯನ್ನು ತೆಗೆದು ಅವನ ಕೈಗೆ ಕೊಟ್ಟೆವು. ಅಲ್ಲಿವರೆಗೂ ನಾವು ಅದು jcb cake ಅಂತಲೇ ಹೇಳಿದ್ದೆವು, ಇಲ್ಲದಿದ್ದರೆ ಮೊದಲೇ ತೆಗೀರಿ ಅಂತ ಹೇಳ್ಬೋದು ಅಂತ ಹೇಳಿ. ಅದು ಆಟ ಸಾಮಾನು jcb ಆಗಿತ್ತು ಮೇಲಿಟ್ಟದ್ದು. ಇದಾದ ನಂತರ ನನ್ನ ಅಪ್ಪ ಅವನಿಗೆ ಉಡುಗೊರೆಯಾಗಿ ಬಟ್ಟೆ ಹಾಗೆ ಚಾಕ್ಲೇಟನ್ನು ಕೊಟ್ಟರು. ನನ್ನ ಅಜ್ಜಿ ಅಂದರೆ ಅವನ ಮುತ್ತಜ್ಜಿ ಹಣ ಕೊಟ್ಟರು. ಹಾಗೆ ಅವನ ಅಪ್ಪ ಚಾಕ್ಲೇಟ್ ತಂದಿದ್ರು, ಅದನ್ನು ಕೂಡ ಕೊಟ್ಟೆವು. ಅವನಿಗೆ ಭಾರಿ ಖುಷಿಯಾಯಿತು. ನಂತರ ನಾವು ಊಟಕ್ಕೆ ವೆಜ್ ಪನ್ನೀರ್ ಬಿರಿಯಾನಿ ಹಾಗೆ ಸಲಾಡ್ ಮತ್ತು ಸಂಜೆ ಸ್ನ್ಯಾಕ್ಸಿಗೆ ಅಂಥೇಳಿ ಆಲೂ ಚಾಟ್ ಮಾಡಿದ್ದೆವು. ಹಾಗೆ ಅಮ್ಮ ಹೆಸರುಬೇಳೆ ಪಾಯಸ ಕೂಡ ಮಾಡಿದರು. ಹಾಗೆ ಇದಾಗಿತ್ತು ನಮ್ಮ ಭಾರ್ಗವರಾಮನ ಮೂರನೇ ವರ್ಷದ birthdaycelebration. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇಷ್ಟ ಆಗಿದ್ರೆ ಮಾಮೂಲಿಯ ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ, ಇನ್ನೊಬ್ಬರಿಗೆ ಶೇರ್ ಮಾಡೋದನ್ನು ಮರಿಬೇಡಿ, ಹಾಗೆ ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇವೆ. ಅಲ್ಲಿವರೆಗೆ ನಮಸ್ಕಾರ.